ಶ್ರೀ ಗುರು ಬಸವ ಲಿಂಗಾಯ ನಮಃ. ಇವತ್ತು ನಾನೊಂದು ಸಂಗತಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸಿದ್ದೇನೆ. ನಿಮ್ಮ ಮನಸ್ಸಿಗೆ ನೋವುಂಟು ಮಾಡಬೇಕನ್ನುವ ಯಾವ ಇರಾದೆಯೂ ನನ್ನಲ್ಲಿಲ್ಲ. ನಂಬಿಕೆಗಳು ಬೇಕು. ನಂಬಿಕೆಗಳೇ ಬದುಕಿನ ಜೀವ ಜೀವಾಳ. ನಂಬಿಕೆ ಇಲ್ಲದಿದ್ರೆ ಜೀವನ ನಿಜಕ್ಕೂ ನೀರಸವಾಗ್ತದೆ. ಆದರೆ ನಂಬಿಕೆ ಹೆಸರಿನಲ್ಲಿ ಮೌಢ್ಯಗಳು ಸೇರಬಾರ್ದು. ಮೌಢ್ಯಗಳು ನಮ್ಮ ಜೀವನದಲ್ಲಿ ಹೊಕ್ಕಂಬಿಟ್ರೆ, ಹಾಸುಹೊಕ್ಕಾಗಿ ಹೊಕ್ಕಂಬಿಟ್ರೆ ನಾವು ಇದ್ದು ಇಲ್ಲದಂತೆ ನಿರ್ಜೀವವಾದ ಬದುಕನ್ನ ಬದುಕಲಿಕ್ಕೆ ಶುರು ಮಾಡ್ತೇವೆ. ನಿರ್ಜೀವವಾದ ಬದುಕಿಂತಲೂ ಸಾವು ತುಂಬಾ ಮೇಲಾದಂತ ನನ್ನ ನಂಬಿಕೆ. ನನ್ನ ವಿಚಾರಗಳನ್ನು ಕೂಡ ನೀವು ತಲಸ್ಪರ್ಶಿಯಾಗಿ ಚಿಂತಿಸಿ, ಆಲೋಚಿಸಿ, ವಿಮರ್ಶಿಸಿ ಸರಿ ಕಂಡ್ರೆ ಮಾತ್ರ ಒಪ್ಪಿಕೊಳ್ಬೋದು. ನನ್ನೆಲ್ಲ ಮಾತುಗಳನ್ನು ಒಪ್ಪಿಕೊಳ್ಬೇಕಂತ ಯಾವುದೇ ಅಜೆಂಡಾ ಆಗಲಿ ಅಥವಾ ನಿಮ್ಮ ಮೇಲೆ ಹೊರೆಯಾಗಲಿ ಇಲ್ಲವೇ ಇಲ್ಲ. ನೀವು ಸರ್ವತಂತ್ರ ಸ್ವತಂತ್ರರು. ಕೆಲವು ವರ್ಷಗಳ ಹಿಂದೆ ಒಬ್ಬ ವ್ಯಕ್ತಿ ನಮ್ಮ ಮನೆ ಮುಂದೆ ಬಂದ. ಆತ ಲಾಂಛನವನ್ನು ಧರಿಸಿದ್ದ. ಲಾಂಛನ ಅಂದ್ರೆ ನಿಮಗೆ ಅರ್ಥ ಆಗ್ತದಲ್ಲ, ವೇಷವನ್ನು ತೊಟ್ಟಿದ್ದ, ಕಾವಿ ವೇಷವನ್ನು ಹಾಕಿದ್ದ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆತ್ತು, ತಲೆಯ ಮೇಲೆ ವಿಭೂತಿ ಇತ್ತು. ಆತ ನೋಡಿದ್ರೆ ಆ ಥರ ಚಿಂತಕನಂತಾಗಲಿ, ಸನ್ಯಾಸಿ ಅಂತಾಗಲಿ, ಅಥವಾ ಸಮಾಜಕ್ಕಾಗಿ ಒಳಿತನ್ನುಂಟು ಮಾಡುವಂಥ ಯಾವ ಭಾವ ಆತನಲ್ಲಿ ಕಾಣಲಿಲ್ಲ. ಆಗ ನನಗೆ ಜೇಡರ ದಾಸಿಮಯ್ಯನವರ ಒಂದು ವಚನ ನೆನಪಾಯಿತು. ವೇಷವ ಹೊತ್ತ ಹಿರಿಯರು ಈಶ್ವರ ಧ್ಯಾನದಲ್ಲಿರಬೇಕು. ವೇಷ ಹಾಕೊಂಡು ಬಂದಿರತಕ್ಕಂಥ ಈ ಜನಗಳು ಈಶ್ವರನ ಧ್ಯಾನದಲ್ಲಿ ಅಥವಾ ಶಿವನ ಧ್ಯಾನದಲ್ಲಿ ಇರಬೇಕು. ವೇಷವ ತೋರಿ ಗ್ರಾಸಕ್ಕಾಗಿ ಆಸೆ ಮಾಡಿ, ಊಟಕ್ಕಾಗಿ ಆಹಾರಕ್ಕಾಗಿ ಆಸೆ ಮಾಡಿ, ಆಹಾರ ಲೋಗರ ಮನೆಯ ಕಾಯ್ದು ಗ್ರಾಸವ ಪಡೆದು, ಅವರು ಬೇರೆ ಬೇರೆ ಜನಸಾಮಾನ್ಯರ ಮನೆಯಲ್ಲಿರ್ತಕ್ಕಂಥ ಆಹಾರಕ್ಕಾಗಿ ಅವರಿಂದ ಅನ್ನವನ್ನು ಪಡೆದು, ಉದರ ಹೊರೆವ ವೇಷವು, ಉದರ ಹೊರೆವ ವೇಷವು ವೇಷದಿಂದಲೂ ಕರಕಷ್ಟ ಕಾಣ ರಾಮನಾಥ. ಇದು ವೇಷಗಿಂತಲೂ ಕೂಡ ಕರಕಷ್ಟಕ್ಕಾದವಾದದ್ದು ಅಂತಕ್ಕಂಥ ಮಾತನ್ನ ಅತ್ಯಂತ ಸ್ಪಷ್ಟವಾಗಿ ಜೇಡರ ದಾಸಿಮಯ್ಯನವರು ನಮಗೆ ಹೇಳ್ತಾರೆ. ವೇಷ ಆದರೂ ಇಷ್ಟು ನಮಗೆ ಮೈಯನ್ನು ಕೊಟ್ಟು ಮನಸ್ಸನ್ನ ಮೈಯನ್ನ ತಣಿಸುವಂತ ಕೆಲಸ ಮಾಡ್ತಾಳೆ. ಆದರೆ ಈ ವೇಷಕ್ಕಾಗಿ ಹೊತ್ತಂತ ಹಿರಿಯರು ತಮ್ಮ ತಮಗೆ ಮೋಸ ಮಾಡೋದ್ರಲ್ಲಿ ನಮಗೂ ಕೂಡ ಮೋಸ ಮಾಡ್ತಾರೆ ಅಂತ ಮಾತನ್ನು ಹೇಳ್ತಾರೆ. ಈ ಮಾತು ನನಗೆ ತಕ್ಷಣ ನೆನಪಾಯ್ತು. ಆ ವ್ಯಕ್ತಿಯನ್ನು ಕೇಳಿದೆ, ಸರ್ ನನಗೆ ಹಸಿವಾಗಿದೆ ಅಂತ. ಮೊದಲು ಊಟ ಮಾಡಪ್ಪ ಅಂತ ಊಟ ಮಾಡಿಸಿದೆ. ಆಮೇಲೆ ನಾನು ಹೇಳಿದೆ, ನಮ್ಮಲ್ಲಿ ಒಂದು ಕೆಲಸ ಇದೆ ಮಾಡ್ತೀಯಾ ಅಂತಂದೆ. ಏನೋ ಮಾಡ್ತೀನಿ ಸರ್ ಅಂತಂದ. ಕೆಲಸವನ್ನು ಮಾಡಿದ, ಅದಕ್ಕೆ ತಕ್ಕ ಕೂಲಿಯನ್ನು ಕೂಡ ನಾನು ಕೊಟ್ಟೆ. ಇದಾಯಿತು. ಕೆಲವು ವರ್ಷಗಳಿಂದ ಆತ ನೋಡ್ತಾ ನೋಡ್ತಾ ಬಂದೆ. ಒಂದಿನ ಯಾವುದೋ ಒಂದು ಮಸೀದಿಗೆ ಹೋಗಿದ್ದ. ಅಲ್ಲಿ ಕಸ ಬೆಳೆದು ಸುತ್ತಮುತ್ತ ಜನರಿಗೆ ಬೇಕು ಬೆಲ್ಲವಾಗಿ ಕೆಲವು ದಿನ ತನ್ನ ಉಪಜೀವನವನ್ನು ಸಾಗಿಸಿದ. ಇನ್ನೂ ಸ್ವಲ್ಪ ದಿನ ನೋಡಿದೆ, ಒಂದು ಗುಡ್ಡ ಇದೆ, ಅದು ನಮ್ಮೂರ ಹತ್ರ ಒಂದು ಗುಡ್ಡ ಇದೆ. ಆ ಗುಡ್ಡದಲ್ಲಿ ಯಾರೋ ಒಬ್ಬರು ವ್ಯಕ್ತಿಗಳು ಅನುಷ್ಠಾನಕ್ಕೆ ಕೂತಿರಂತೆ. ಅನುಷ್ಠಾನಕ್ಕೆ ಕುಂತಾಗ ಆತನ ಸುತ್ತಮುತ್ತ ಹೂವು ತಂದಿಡೋದು, ಪರಿಸರವು ಚೆನ್ನಾಗಿ ಇಟ್ಕೊಂಡು ನೋಡೋದು, ಮತ್ತು ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಆಹಾರವನ್ನು ಒದಗಿಸುವಂಥ ಕೆಲಸವನ್ನು ಆತ ಮಾಡ್ತಿದ್ದ. ಬೇರೆ ಬೇರೆ ಕಡೆಯಿಂದ ಇಡೀ ಊರು ತುಂಬ ತಿರುಗಾಡಿ ಆತನಿಗಾಗಿ ಆಹಾರವನ್ನು ಸಂಗ್ರಹಿಸಿ ಅಲ್ಲಿಗೆ ಒಯ್ತಿದ್ದ. ಅದು ಸ್ವಲ್ಪ ದಿನ ಆಯಿತು. ಆಮೇಲೆ ನೋಡಿದೆ, ಎಲ್ಲಿದ್ದೀಗ ಅಂತ ನಾನು ಒಂದ್ಸಲ ಕೇಳಿದೆ. ಇಲ್ಲ ಸರ್, ನಾನು ಬೇರೆ ಕಡೆ ಬಂದೀನಿ ಅಂತ ಹೇಳಿದೆ. ಬೇರೆ ಕಡೆ ನೋಡಿದೆ, ಓ ಅಲ್ಲಿ ಒಂದು ಬೇರೆ ಜನಾಂಗದ ಒಂದು ಗುಡಿ, ಆ ಗುಡಿ ಸುತ್ತಮುತ್ತ ಇದ್ದೀನಿ ಸರ್, ಭಾಳ ಆರಾಮಿದ್ದೀನಿ ಸರ್ ಅಂತಂದ. ನೋಡುತ್ತಿದ್ದಂತೆ ಇದೇ ಸಂದರ್ಭದಲ್ಲಿ ಗತ್ರಿಗೆ ಬಾಗಮ್ಮ ಊರ್ ಬಿಟ್ಲು ಊರ್ ಬಿಟ್ಲು ಅಂತ ಒಂದು ಪುಕಾರ ಇತ್ತು. ಈ ಪುಕಾರ ಎದ್ದಾಗ ಸಹಜವಾಗಿ ನಮ್ಮೂರ ಬೆಟ್ಟ, ಆ ಬೆಟ್ಟದ ತುಂಬೆಲ್ಲ ಜಾಗ ಸರ್ಕಾರಿ ಜಾಗನೇ ಅದು, ಅರಣ್ಯ ಜಾಗ. ಅಲ್ಲಿ ದೇವರಿಗೆ ಅಂತ ಪ್ರಶಸ್ತವಾದ ಸ್ಥಳ ಅದು. ಇದನ್ನ ಉಪಯೋಗ ಮಾಡ್ಕೊಂಡ ಮನುಷ್ಯ. ಕೆಲವರು ಊರಲ್ಲಿ ಇರ್ತಾರಲ್ಲ, ಕೆಲವು ಜನ ಖಾಲಿ ಕೂತಿರ್ತಾರೆ, ಅವರು ಬೇರೆ ಬೇರೆ ವ್ಯವಹಾರ ಮಾಡ್ತಿರ್ತಾರೆ. ಆ ವ್ಯವಹಾರ ಮುಚ್ಚಿಕೊಳ್ಳೋ ಸಲುವಾಗಿ ದೇವರ ಅಥವಾ ಈ ದೈವದ ಮುಖವಾಡನ ಹಾಕ್ತಾರೆ. ಅವ್ರನ್ನ ಕರ್ಕೊಂಡು ಅವರ ಕಮಿಟಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸೆಕ್ರೆಟರಿ ಎಲ್ಲ ಘೋಷಣೆ ಮಾಡಿ ಆ ಗತ್ರಿಗೆ ಬಾಗಮ್ಮ ನಮ್ಮೂರಿಗೂ ಬಂದ್ಬಿಟ್ಲು. ಗತ್ರಿಗೆ ಬಾಗಮ್ಮ ನಮ್ಮೂರಿಗೆ ಬಂದ್ಲು. ಹೇಳಿ ಕೇಳಿ ಊರು ತುಂಬ ಆಕೆಯ ಭಕ್ತರ ಪಾಪ ಗೊತ್ತಿಲ್ಲ, ಪಾಪ ಭಕ್ತರು ಅವರು ನಿರುಪದ್ರವಿಗಳು, ಯಾವುದು ಸರಿ ಯಾವುದು ತಪ್ಪಂತ ಆಲೋಚನೆ ಮಾಡದಿರುವ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು, ದೇವ್ರ ಬಗ್ಗೆ ಅಪಾರವಾದ ನಂಬಿಕೆ ಇರ್ತಕ್ಕಂಥವ್ರು ಅವರು. ಇವರು ನಂಬಿಕೆಯನ್ನು ಪ್ರಶ್ನೆ ಮಾಡಿದ್ರೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ ಇವರು. ಇಂಥ ಜನಗಳನ್ನು ಕಟ್ಟಿಕೊಂಡು ಪಟ್ಟಿ ಎತ್ತಿದ್ರು, ಚಂದ ಆಯಿತು, ಆ ಗುಡಿ ಶುರುವಾಯಿತು. ಗುಡಿ ಗುಡ್ಡದಲ್ಲಿ ಕಟ್ಟಬೇಕಾದ್ರೆ ಸರ್ಕಾರದ ಪರ್ಮಿಷನ್ ಅಗತ್ಯ ಇಲ್ಲ. ದೇವರಿಗೆ ಯಾರಿಗೆ ಕೇಳ್ಬೇಕ್ರಿ? ಬಹುತೇಕ ಈ ದೇಶದಲ್ಲಿರ್ತಕ್ಕಂಥ ಮಸೀದಿಗಳು, ಮಂದಿರಗಳು, ಚರ್ಚ್ಗಳು ಇವೆಲ್ಲ ಕಾನೂನಿಗೆ ಅತೀತವಾಗಿರ್ತಕ್ಕಂಥವು. ಹಾಗಾಗಿ ಯಾರಿಗೂ ಅಪ್ಪಣೆ ಕೇಳದೆ ಈ ಗುಡಿ ಕೂಡ ನಿರ್ಮಾಣ ಆಯಿತು. ವರ್ಷ ಎರಡು ವರ್ಷ ನೋಡುತ್ತಲೇ ಆ ಗುಡಿ ಹೇಗೆ ವಿಸ್ತರಿಸ್ತಂದ್ರೆ ನಾವು ಊಹೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಜನರನ್ನ ಆಕರ್ಷಣೆ ಮಾಡಿದ್ದು. ಮುಂದಿರತಕ್ಕಂಥ ಅಂಗಳ ಎಲ್ಲ ಬುಲ್ಡೋಜರ್ ತಂದರು, ನೆಲ ಸಾಫ್ ಮಾಡಿದ್ರು, ಬಂಡೆಗಳನ್ನು ಹೊಡೆದ್ರು. ಅಲ್ಲಿ ಒಂದು ಎಕರೆ 2 ಎಕರೆ ಗಟ್ಟಲೆ ಜಾಗವನ್ನು ಆ ಗುಡಿಗೆ ಆಯಿತು. ಅದಕ್ಕೆ ಭಕ್ತಾದಿಗಳು ನಿಯತವಾಗಿ ಬರುವಂಥ ಭಕ್ತಾದಿಗಳು ಶುರುವಾಯಿತು. ಆಮೇಲೆ ದಿನನಿತ್ಯ ಅಲ್ಲಿ ಬೋಂಗ ಹಚ್ಚಿದ್ರು. ಆ ರೆಕಾರ್ಡ್ ಶುರು ಅದು. ಆ ಬಾಗಮ್ಮನ ವೈಭವನ ಹೇಳ್ತಕ್ಕಂಥವು, ಆಕಿನ ಪವಾಡಗಳನ್ನು ಹೇಳ್ತಕ್ಕಂಥವು. ಅಯ್ಯೋ ತಲೆ ಕೆಟ್ಟು ಹೋಯ್ತು. ನಾನು ಸಮೀಪದಲ್ಲಿದ್ದೆ, ಆದರೆ ಏನು ಮಾಡುವಂತಿಲ್ಲ. ಯಾಕಂದ್ರೆ ಆ ಭಕ್ತರು ಹೇಳ್ತಾರೆ, ಒಂದು ಕಡೆ ನಮ್ಮ ತಂದೆ ಹೇಳ್ತಿದ್ರು, ಈ ಗುರುಗಳಿಗಿಂತ ಗುರುಗಳ ಭಕ್ತರು, ಕುದುರೆಗಿಂತ ಕುದುರೆ ಲದ್ದೆ ತುಂಬ ಬಿರುಸಂತ. ಹಂಗೆ ಈ ಭಕ್ತರಿದ್ರು. ಇವರು ಕೂಡ ಗುದ್ದಾಡೋದೇನೋ, ಕಲ್ಲಿನ ಕೂಡ ಗುದ್ದಾಡೋದೇನೋ ಎರಡು ಒಂದೇ ಅಂತ ಸುಮ್ಮನೆ ಇದ್ದೆ. ಒಂದ್ಸಲ ಆಕಸ್ಮಿಕವಾಗಿ ಆ ಮನುಷ್ಯ ಪ್ರಿಪ್ಲ್ಯಾಂಡ್ ಇದು, ಅಲ್ಲಿ ಬರುವ ಭಕ್ತಾದಿಗಳನ್ನು ಹಿಡಿದು ಸಿಡಿಯನ್ನು ಆಡಿಸಿಬಿಟ್ಟ. ಹಿಂದೊಮ್ಮೆ ಈ ಸಿಡಿಯನ್ನ ಗುಲ್ಬರ್ಗದ ಅನೇಕ ಸ್ನೇಹಿತರು ಮತ್ತು ನಾವೆಲ್ಲ ಜೊತೆಗೂಡಿ ಆ ಸಿಡಿ ಗತ್ರಿಗೆ ಭಾಗಮನ ಸಿಡಿಯನ್ನು ನಿಲ್ಲಿಸಿದ್ದಾಗಿತ್ತು. ಯಾಕೆಂದರೆ ಒಂದು ಸೂಜಿ ಚುಚ್ಚಿದ್ರೆ ಒಬ್ಬರಿಂದ ಒಬ್ಬರಿಗೆ ಏಡ್ಸ್ ಹರಡ್ತದೆ ಅಂತ ವಿಜ್ಞಾನ ಹೇಳ್ತದೆ. ಆದರೆ ಈ ಸಿಡಿ ಹಾಕುವಾಗ, ಹುಕ್ಕು ಹಾಕುವಾಗ, ಬೆನ್ನಿಗೆ ಹುರಿಗೆ ಹಾಕುವಾಗ ಏನು ತೊಳೆಯೋದಿಲ್ಲ, ತಿಕ್ಕೋದಿಲ್ಲ. ಅದನ್ನ ಒಯ್ದು ಒಬ್ಬ ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿ ಹಾಕಿದಾಗ ಸಹಜವಾಗಿ ಏಡ್ಸ್ ಬರೋ ಸಾಧ್ಯತೆ ಇದೆ. ಹಾಗಾಗಿ ನನ್ನ ಅಗ್ನಿಂಕುರ ಪತ್ರಿಕೆಯಲ್ಲಿ ಗತ್ರಿಗೆ ಭಾಗಮನದಲ್ಲೂ ಏಡ್ಸ್ ಅಂತ ಒಂದು ಲೇಖನವನ್ನ, ಒಂದು ವರದಿಯನ್ನು ಪ್ರಕಟ ಮಾಡಿದ್ದೆವು. ಅದರ ಪರಿಣಾಮವಾಗಿ ಜನ ಜಾಗೃತಗೊಂಡು ಮತ್ತು ಅಲ್ಲಿ ವಿಜ್ಞಾನಿಗಳು, ವೈಜ್ಞಾನಿಕ ಮನಸ್ಸಿರ್ತಕ್ಕಂಥವ್ರು ಸರ್ಕಾರದ ಜೊತೆ ಕಾದಾಡಿ ಆ ಸಿಡಿಯನ್ನು ನಿಲ್ಲಿಸಿದ್ರು. ಈ ನೋಡ್ತಿದ್ದಂತೆ ನಾನು ವಾಸ ಮಾಡಿರ್ತಕ್ಕಂಥ ಊರಲ್ಲಿ ಈ ಸಿಡಿ ಒಂದಿನ ಹಾಗೆ ಬಿಡ್ತು. ಒಬ್ರು ಯಾರೋ ಭಕ್ತರು ಸಿಡಿ ಬರೋದಾಗಿ ಬೇಡ್ಕೊಂಡ್ರು. ಬೇಡ್ಕೊಂಡ ಪರಿಣಾಮ ಅವರು ಒಂದಿನ ಜಾತ್ರೆ ಟೈಮ್ನೊಳಗೆ ಸಿಡಿ ಆಡಿಬಿಟ್ರು. ಇದರಿಂದ ದೊಡ್ಡ ದುಡ್ಡೇನೋ ಬಂತು ಬಹುಶಃ ಆ ವ್ಯಕ್ತಿಗೆ. ಮರು ವರ್ಷ ಕೂಡ ಆ ಸಹಜವಾಗಿ ಒಂದು ಪರಿಪಟ್ಟ ಬಿತ್ತಲ್ಲ, ಒಂದು ನಡವಳಿಕೆ ಬಿತ್ತಲ್ಲ, ಈ ರೂಢಿಯನ್ನು ಬಿತ್ತಲ್ಲ. ಈ ರೂಢಿ ಸಂಪ್ರದಾಯವನ್ನು ಯಾರು ಪ್ರಶ್ನೆ ಮಾಡಬಾರ್ದು. ಒಂದ್ಸಲ ಆಯ್ತಂದ್ರೆ ಮುಗಿತು, ಪರ್ಮಿಷನ್ ಇದ್ದಾಗೆ ಅದು. ಮರು ವರ್ಷನೂ ಕೂಡ ಆಗೋದಿತ್ತು ಅಂತ ಕಾಣ್ತದೆ. ಬಹುಶಃ ಇನ್ನೊಂದು 15-20 ದಿನ ಆಗುವಷ್ಟರಲ್ಲೇ ಇನ್ನೂ ಇತ್ತು ಮುಂದೆ. ಆಗ ಒಮ್ಮೆದೊಮ್ಮೆ ಏಕಾಏಕಿ ಆ ಸ್ವಾಮೀಜಿ ನನ್ನ ಹತ್ರ ಬಂದರು, ಕೈ ಮುಗಿದ್ರು, ವಿನೀತವಾಗಿ ಬಂದು ನಿಂತು, ಯಪ್ಪ ನೀವೊಂದು ಕೆಲಸ ಮಾಡಬೇಕು ಅಂದರು. ನನಗೆ ನಗು ಬಂತು, ಹೇಳಪ್ಪ ಏನು ಮಾಡ್ಬೇಕು ಅಂತಂದೆ. ಯಾಕಂದರೆ ನನಗೆ ಆರಂಭದಲ್ಲಿ ಬಂದ ವ್ಯಕ್ತಿ ನನ್ನ ಮನೆ ಪಾಯ ಹೊಡೆದ, ಆ ಮತ್ತು ಬೇರೆ ಕಂಗಾಲಾಗಿದ್ದ, ಅದು ಬೇರೆ. ಆದರೆ ಈಗ ಬಂದಾಗ ಎಲ್ಲರ ಜನರ ಮನ್ನಣೆಯನ್ನು ಪಡೆದು ಬಿಟ್ಟಿದ್ದಾನೆ ಆಲ್ರೆಡಿ. ಆ ಗತ್ರಿಗೆ ಭಾಗಮನ ಪೂಜಾರಿ ಅಂತ ಬೇರೆ ಒಂಥರ ಪೋಸ್ ಇದೆ. ಜನರು ದುಡ್ಡು ಗಿಡ್ಡೆಲ್ಲ ಕೊಟ್ಟು ಆತನ ಮೈ ಮನಸ್ಸೆಲ್ಲ ಕೊಬ್ಬೋ ರೀತಿಯಲ್ಲಿ ನೋಡಿಕೊಂಡಿದ್ದಾರೆ. ಹೇಳಿದೆ ನಾನು ವಿನೀತನಾಗಿ, ಏನಪ್ಪ ಹೇಳು ಅಂತಂದೆ. ಏನ್ರಿ ಅವರು ನೀವು ಹೆಂಗಾನ ಮಾಡಿ ಒಂದು 8-10 ದಿನ ಎಲ್ಲಿಗನ ಟೂರ್ ಹೋಗಿ ಬರ್ತೀರ ಅಂತಂದ. ಅಯ್ಯೋ, ನನ್ನ ಬಗ್ಗೆ ಈ ಮನುಷ್ಯ ಯಾಕೆ ಕಾಳಜಿ ತೋರ್ಸಕತ್ತನಲ್ಲ ಯಾಕಂತ ನನಗೆ ಕುತೂಹಲಾಗಿ, ಯಾಕಪ್ಪ ಏನದ ವಿಶೇಷ ಅಂತ ಕೇಳಿದೆ. ಇಲ್ರಿ, ಹೋದ್ ಸಲ ಆಡಿದಂಗೆ ನಾವು ಈ ಸಲ ಮತ್ತೆ ಸಿಡಿ ಆಡ್ಬೇಕಂತ ಮಾಡೀವಿ, ಸ್ವಲ್ಪ ಸಾಲ ಗೀಲ ಆಗೈತಿ, ಸಿಡಿ ಆಡಿದಂದ್ರೆ ಸಿಡಿ ಆಡಿಸಿದೆ ಭಕ್ತರ ಕಡೆಯಿಂದ ನಾಲ್ಕು ದುಡ್ಡು ಬರ್ತದ, ಹಿಂಗಾಗಿ ಸಾಲ ಮಾಡಿದ್ದೆಲ್ಲ ಮುಟ್ಟಿ ಹೋಗ್ಬಿಡ್ತೀರಿ ಅಂತ ನನಗೆ ತನ್ನ ಪ್ರವರವನ್ನು ಬಿಚ್ಚಿಟ್ಟ. ನಾನು ಊರಿಗೆ ಹೋಗೋಕ್ಕೂ ನೀ ಸಿಡಿ ಆಡೋಕ್ಕೂ ಏನು ಸಂಬಂಧ ಅಂತ ಕೇಳಿದೆ. ಆತ ಅವಾಗ ಹೇಳಿದ, ಸರ್ ನೀವು ಇಂಥದ್ದೆಲ್ಲ ವಿರೋಧ ಮಾಡ್ತೀರಿ, ನೀವು ವಿರೋಧ ಮಾಡಿರಿ ಅಂದ್ರೆ ನಮ್ಮ ಸಿಡಿ ನಡೆಯೋದಿಲ್ಲ, ಹಾಗಾಗಿ ನಿಮ್ಗೊಂದು ಇಷ್ಟು ದುಡ್ಡು ಕೊಡ್ತೀನಿ, ನೀವು ಈ ದುಡ್ಡಿನಲ್ಲಿ ನಿಮ್ಮ ಮನೆಯಲ್ಲಿ ನಿಮ್ಮ ಹೆಣ್ಮಕ್ಳನ್ನು ಕರ್ಕೊಂಡು ಟೂರಿಗೆ ಹೋಗಿ ಬರ್ರಿ ಅಂತ ಅವನು ಶಿಫಾರಸು ಮಾಡಿದ. ಅಯ್ಯೋ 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 ನನಗೆ ನಗು ಬಂತು. ನಾನು ಯಾಕಪ್ಪ ವಿರೋಧ ಮಾಡಲಿ, ಜನರಲ್ಲಿ ಪ್ರಜ್ಞೆ ಬರಲಿ, ಮೌಢ್ಯ ಹೋಗಲಿ, ಅವರಿಗೆ ಒಳ್ಳೇದಾಗಲಿ, ನಿನಗೂ ಒಳ್ಳೇದಾಗಲಿ ಅಂತ ಅನ್ನೋ ಕಾರಣಕ್ಕಾಗಿ ಇದು ಮಾತುಗಳನ್ನು ಹೇಳ್ತಿದ್ದೇನೆ ಹೊರತಾಗಿ ನಿಮ್ಮ ಮ್ಯಾಲೆ ನನಗೆ ಯಾವುದೇ ರೀತಿ ಸಿಟ್ಟಿಲ್ಲ ಅಂತ ಹೇಳಿದೆ. ಇಲ್ಲ ಸರ್, ಸಿಟ್ಟಿಲ್ಲ ಖರೆ ಅದ, ನೀವು ಬರೆದು ಬಿಡ್ತೀರಿ ಅಂತಂದ. ಅವಾಗ ನನಗೆ ಅವನ ಬಂಡವಾಳ ಗೊತ್ತಾಗಿಬಿಡುತ್ತೆ. ನನಗಂತೂ ಗೊತ್ತಿತ್ತು ಮೊದಲೇ, ಜನಗಳಿಗೆ ಈ ಆತನ ಸಂಗತಿಗಳು, ಆತ ಈ ದೇವರನ್ನ ಮಾಡಿದ್ಯಾಕೆ, ದೇವರು ಮಾಡಿದ ಮೇಲೆ ಸಾಲ ಮಾಡಿದ್ಯಾಕೆ, ಸಾಲವನ್ನು ತೀರಿಸಲಿಕ್ಕೆ ಯಾವ ರೀತಿಯ ನಾಟಕಗಳನ್ನ ಆಟಗಳನ್ನ ಆಡ್ತಾರೆ ಅಂತ ಅನ್ನೋ ಸಲುವಾಗಿ ನಿಮಗೆ ಇಲ್ಲಿ ಹೇಳ್ಬೇಕಾಗಿತ್ತು. ಇವತ್ತು ಆ ಕಮಿಟಿ ಹಾಗೇ ಇದೆ, ಅದು ಚಾಲ್ತಿಯಲ್ಲಿದೆ. ಇದೆಲ್ಲ ಏರ್ಪಾಟು ಮಾಡಿದಂಥ ವ್ಯಕ್ತಿ ಈ ಏಡ್ಸ್ ರೋಗಕ್ಕೆ ತುತ್ತಾಗಿ ಸತ್ತು ಹೋದ. ಆ ಜಾಗ ಹಾಗೆ ಉಳಿದಿದೆ, ಆ ಗುಡಿ ಹಾಗೆ ಉಳಿದಿದೆ, ನಂಬಿಕೆ ಜನಗಳು ಹಾಗೆ ಹೋಗ್ತಾ ಇದ್ದಾರೆ. ಇವರನ್ನ ಪ್ರಶ್ನೆ ಮಾಡಿದರೆ ಬಹುಶಃ ಇವರು ನಮ್ಮ ಮೇಲೆ ಕೆಂಡದಂಥ ಕೋಪ ಖಂಡಿತವಾಗಿ ಸಾರ್ತಾರೆ. ಮೌಢ್ಯದಿಂದ ಹುಟ್ಟಿದಂಥ ಈ ದೇವಸ್ಥಾನ, ಸ್ವಾರ್ಥಕ್ಕಾಗಿ ಹುಟ್ಟಿದಂಥ ಈ ದೇವಸ್ಥಾನ ಮತ್ತು ತನ್ನ ಇಚ್ಛೆಗಾಗಿ, ತನ್ನ ಇಚ್ಛೆಯನ್ನು ಪೂರೈಸಲು ಹೋಗಿ ಜನರನ್ನ ದಾಳವಾಗಿ ಬಳಸಿಕೊಂಡಂಥ ಈ ವ್ಯಕ್ತಿ ಸತ್ತು ಹೋದ. ಆದರೆ ಆತ ಮಾಡಿಟ್ಟಂಥ ಈ ಮೌಢ್ಯದ ಕೂಪ ಅದಲ್ಲ ಹಾಗೇ ಇದೆ. ಇದನ್ನು ಕೇಳೋರು ಯಾರು? ಬಹುಶಃ ಇದನ್ನು ಕೇಳಿದ್ರೆ ಅವ್ರ ಮೇಲೆ ಕೆಟ್ಟ ರೀತಿಯನ್ನ ಕೆಕ್ಕರಿಸಿ ನೋಡ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ನಮ್ಮ ನಡುವೆ ಸೃಷ್ಟಿಯಾಗಿದೆ. ಈ ಬಗ್ಗೆ ನಾವು ನೀವು ಗಂಭೀರವಾಗಿ ಚಿಂತಿಸಲೇಬೇಕಾಗಿದೆ. ಹಾಗಾಗಿ ಪೆರಿಯಾರ್ ಅವರು ಒಂದ್ ಕಡೆ ಹೇಳ್ತಾರೆ, ದೇವರನ್ನು ಹುಟ್ಟಾಕಿದವನೊಬ್ಬ ಹೆಡ್ಡ, ಅವನೊಬ್ಬ ಮೈಗಳ್ಳ, ಅವನೊಬ್ಬ ಅವಿವೇಕಿ, ಅವನೊಬ್ಬ ಮೂರ್ಖ ಅಂತ ಅನ್ನೋ ಮಾತುಗಳನ್ನು ಹೇಳ್ತಾರೆ. ಈ ಮಾತು ನನಗೆ ನೆನಪಾದವು. ಪೆರಿಯಾರ್ ಅವರ ಈ ಮಾತುಗಳನ್ನ ನಾವು ಅಪ್ಪಿಕೊಂಡು ಒಪ್ಪಿಕೊಂಡ್ರೆ ನಮ್ಮ ಸಮಾಜ ವೈಜ್ಞಾನಿಕವಾಗಿ, ವೈಚಾರಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿಯೂ ಮೇಲೇರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.